ನಿಜವಾಗಿ ಇವತ್ತೊಂದು ನಮ್ಮ ಒಂದು ಕಾಡುಗೊಲ್ಲರ ಬದುಕಿನಲ್ಲಿ ಒಂದು ಒಂದು ಐತಿಹಾಸಿಕವಾದಂತಹ ದಿನ. ಕಾರಣ ಯಾಕಪ್ಪ ಅಂತ ಹೇಳಿದ್ರೆ, ಸೆಪ್ಟೆಂಬರ್ 7, 2010ನೇ ಇಸ್ವಿಯಂದು ಏನು ಕಾಡುಗೊಲ್ಲರ ಒಂದು ಹೋರಾಟ ಇದೇ ಒಂದು ಐಬಿ ಪ್ರವಾಸಿ ಮಂದಿರದಲ್ಲಿ ಇವತ್ತು ನಮ್ಮ ಸಾಹೇಬರ ಸಾರಥ್ಯದಲ್ಲಿ ಪ್ರಾರಂಭ ಆಯಿತು. ಒಂದು ಮೊದಲನೇ ಮೀಸಲಾತಿ ಹೋರಾಟ. ಅದಾದ ನಂತರ ತರುವಾಯ ಕಾಡುಗೊಲ್ಲರ ಬಗ್ಗೆ ವಿಧಾನಸಭೆಯಲ್ಲಿ ಅವರು ಅವತ್ತು ಅಂದಿನ ಒಂದು ಉಪನಾಯಕರಾಗಿದ್ದಂಥ, ವಿಧಾನಸಭೆಯ ಉಪನಾಯಕರಾಗಿದ್ದಂತಹ ಸಂದರ್ಭದಲ್ಲಿ ಅಂದಿನ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯವರು ಮತ್ತು ಸಾಹೇಬರು ಸೇರಿ ಹಲವಾರು ನಿಮಿಷಗಳ ಕಾಲ ವಾದ ಮಾಡಿ ಕಾಡುಗೊಲ್ಲರ ಒಂದು ಅಧ್ಯಯನಕ್ಕೆ ಶಿಫಾರಸು ಮಾಡಿದ್ರು. ಒಂದು ಸರ್ಕಾರ ಒಂದು ಆದೇಶವನ್ನು ಮಾಡ್ತು. ಅದಾದ ನಂತರ ಕುಲಶಾಸ್ತ್ರದ ಅಧ್ಯಯನದ ವರದಿಯನ್ನ ಕೇಂದ್ರಕ್ಕೆ ಅವರು ಅಂದಿನ ಕಾನೂನು ಮಂತ್ರಿಯಾಗಿ ಮತ್ತು ಇನ್ನೋರ್ವ ನಾವು ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳಾದಂತಹ ಆಂಜನೇಯವರು ಸಹ ನಾವು ಸ್ಮರಿಸ್ತಾ, ಇವತ್ತು ಅವರಿಬ್ಬರ ಒಂದು ಸಾರಥ್ಯದಲ್ಲಿ ಆ ಒಂದು ವರದಿ ಕೇಂದ್ರಕ್ಕೆ ಶಿಫಾರಸಾಯಿತು. ಕೇಂದ್ರಕ್ಕೆ ಶಿಫಾರಸಾಗಿ 8 ವರ್ಷ ಆಗಿದೆ, ನಡೀತಾ ಇದೆ. ಮತ್ತೆ ಕಳೆದ ಏನು ಬಿಜೆಪಿ ಒಂದು ಸರ್ಕಾರದಲ್ಲಿ ಇವತ್ತು ನಮ್ಮ ಒಂದು ನಿಗಮವನ್ನು ಸ್ಥಾಪನೆ ಮಾಡಿದ್ವಿ ಅಂತೇಳಿ ಒಂದು ಸುಳ್ಳು ಭರವಸೆಗಳನ್ನು ಕೊಟ್ಟು ಅದು ರಿಜಿಸ್ಟರ್ ಆಗಿಲ್ಲ. ಸಾಹೇಬರು ಒಂದು ವಿಶೇಷ ಪ್ರತಿನಿಧಿ ಅಂದ್ರೆ ನವದೆಹಲಿಯ ಕರ್ನಾಟಕ ಸರ್ಕಾರದ ಒಂದು ವಿಶೇಷ ದೆಹಲಿಯ ಪ್ರತಿನಿಧಿಗಳಾದ ಮೇಲೆ ಅದು ಬಹುಶಃ ನಮ್ಮೆಲ್ಲ ಇಲ್ಲಿರ್ತಕ್ಕಂಥ ನಾಯಕರುಗಳಿಗೆ, ಇವತ್ತು ನಮ್ಮೆಲ್ಲ ಅಣ್ಣ ತಮ್ಮಂದಿರು ನೆಂಟರು ಎಲ್ಲ ಇದ್ದೀರಾ, ಸಾಹೇಬರು ದೆಹಲಿ ಪ್ರತಿನಿಧಿಗಳಾದ್ಮೇಲೆ ಅದನ್ನ ರಿಜಿಸ್ಟರ್ ಮಾಡಿಸಿ ಅಧಿಕೃತವಾಗಿ ಇವತ್ತು ಚಾಲನೆಯನ್ನು ಕೊಟ್ಟು ಇವತ್ತು ನಿಗಮದಲ್ಲಿ ಇವತ್ತು ನಿಜವಾಗಿ ಇವತ್ತು ಪ್ರಪ್ರಥಮವಾಗಿ ಬಹುಶಃ ನಾನು ಸಾಹೇಬರು ಕೇಳ್ತೀನಿ, ಈ ತರ ಒಂದು ಸಭೆ ಯಾವುದೋ ಒಂದು ತಾಲೂಕಲ್ಲಿ ಆಗಿಲ್ಲ ಅಂತ ಕಾಣುತ್ತೆ. ಎಲ್ಲಿಯೂ ಸಹ ಕೇಳಿಲ್ಲ. ಪ್ರಪ್ರಥಮವಾಗಿ ಅದು ಶಿರಾದಲ್ಲಿ ಆಗ್ತದೆ. ನಿಜವಾಗಿ ನಾವೆಲ್ಲರೂ ಸಹ ಇವತ್ತು ಟಿ.ಬಿ. ಜಯಚಂದ್ರ ಸಾಹೇಬರಿಗೆ ಇವತ್ತು ಕಾಡುಗೊಲ್ಲರ ಪರವಾಗಿ ನಮ್ಮ ಜನಾಂಗದ ಒಬ್ಬ ಶಾಸಕರಿದ್ದಿದ್ರು ಸಹ ಈ ರೀತಿಯ ಮಾಡ್ತಿರಲಿಲ್ಲ. ಇವತ್ತು ಅಂತಹ ಒಂದು ಅನುದಾನವನ್ನು ತಂದು ಇವತ್ತು ಫಲಾನುಭವಿಗಳನ್ನ ಕರೆಸಿ ಇವತ್ತು ಸಮ್ಮುಖದಲ್ಲೇ, ನಮ್ಮೆಲ್ಲರ ಸಮ್ಮುಖದಲ್ಲೇ ಇವತ್ತು ಸರ್ಕಾರವನ್ನು ತಂದು ಕೊಡುವಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ದಯಮಾಡಿ ಬಂಧುಗಳೇ, ನಮ್ಮ ಸಮಾಜನ ನಾವು ಒಕ್ಕೂರ್ಲಿಂದ ನಾವೆಲ್ಲರೂ ಪ್ರತಿಯೊಬ್ಬರು ಚಪ್ಪಾಳೆ ತಟ್ಟೋದ್ರ ಮುಖೇನ ನಮ್ಮ ಸಾಹೇಬ ಪ್ರತಿನಿಧಿಗಳು ನವದೆಹಲಿ ಹಾಗೂ ಶಾಸಕರು ಸಿರಾ. ವಿಷಯ: ಕಾಡುಗೊಲ್ಲ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ವಿದ್ಯಾರ್ಥಿ ವಸತಿ ನಿಲಯಗಳನ್ನು ಸ್ಥಾಪಿಸುವ ಹಾಗೂ ರಿಜಿಸ್ಟ್ರಾರ್ ಜನರಲ್ ಆಫ್ ಇಂಡಿಯಾರವರು ಕಾಡುಗೊಲ್ಲರ ಬಗ್ಗೆ ಕೇಳಿರುವ ಮಾಹಿತಿಯನ್ನು ಕೂಡಲೇ ಕೇಂದ್ರಕ್ಕೆ ಶಿಫಾರಸು ಮಾಡುವ ಕುರಿತು. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕಾಡುಗೊಲ್ಲರು ಬುಡಕಟ್ಟು ಮತ್ತು ಅತ್ಯಂತ ತಳ ಸಮುದಾಯವಾಗಿದ್ದು ನಿಮಗೆ ತಿಳಿದಿರುವ ವಿಚಾರ. ಕರ್ನಾಟಕ ಸರ್ಕಾರ ಕಾಡುಗೊಲ್ಲರ ಕುಲಶಾಸ್ತ್ರ ವರದಿಯನ್ನು ಕೇಂದ್ರಕ್ಕೆ ಸುಮಾರು 8 ವರ್ಷಗಳ ಹಿಂದೆಯೇ ಶಿಫಾರಸು ಮಾಡಿದ್ದು, ಇವಾಗ ರಿಜಿಸ್ಟ್ರಾರ್ ಜನರಲ್ ಆಫ್ ಇಂಡಿಯಾ ರವರು ರಾಜ್ಯ ಸರ್ಕಾರಕ್ಕೆ ಮಾಹಿತಿ ಕೇಳಿರುತ್ತಾರೆ. ಕಷ್ಟದಲ್ಲಿರುವ ಕಾಡುಗೊಲ್ಲರ ಅಭಿವೃದ್ಧಿಗೆ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಬೇಡಿಕೆಗಳನ್ನು ಕೇಳುತ್ತಿದ್ದೇವೆ. ರಿಜಿಸ್ಟ್ರಾರ್ ಜನರಲ್ ಆಫ್ ಇಂಡಿಯಾ ಮತ್ತೊಮ್ಮೆ ಮಗದೊಮ್ಮೆ RGI ಕಾಡುಗೊಲ್ಲರ ಬಗ್ಗೆ ಕೇಳಿರುವ ಮಾಹಿತಿಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ಈ ಕೂಡಲೇ ಕಳಿಸುವುದು. ಕಾಡುಗೊಲ್ಲರ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ವಿದ್ಯಾರ್ಥಿ ವಸತಿ ಶಾಲೆಗಳನ್ನು ಸ್ಥಾಪಿಸುವುದು. ಇವತ್ತಿಗೂ 80% ಕಾಡುಗೊಲ್ಲರ ಹಟ್ಟಿಗಳಿಗೆ ರಸ್ತೆ ಇರುವುದಿಲ್ಲ. ದಯಮಾಡಿ ಹಟ್ಟಿಗಳಿಗೆ ರಸ್ತೆ ಮಾಡಿಸುವುದು ಮತ್ತು ಕುರಿದನಗಳನ್ನು ಸಾಕಾಣಿಕೆಗಾಗಿ ಗೋಮಾಳಗಳನ್ನು ಸಂರಕ್ಷಣೆ ಮಾಡುವುದು.
ಹಾಗೂ ಕುರಿಗಾಯಿಗಳ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮೊಬೈಲ್ ಶಾಲೆಗಳನ್ನು ತೆರೀಬೇಕಾಗ್ತದೆ. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಕುರಿಯಿಂದ ಹೋಗ್ತಕ್ಕಂಥ ವಲಸೆ ಹೋಗುವಂತ ಮಕ್ಕಳಿಗೆ ವಿದ್ಯಾಭ್ಯಾಸ ಇರೋದಿಲ್ಲ, ಆ ಕಾರಣ. ಮತ್ತು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನು ನೇಮಕ ಮಾಡುವುದು. ಮತ್ತು ಅನೇಕ ವರ್ಷಗಳಿಂದ ಕುರಿಗಾಯಿಗಳು ವಲಸೆ ಹೋದ ಸಂದರ್ಭದಲ್ಲಿ ಅವರ ಮೇಲೆ ಹಲ್ಲೆ ಆಗುತ್ತಿದ್ದು ಅವರಿಗೆ ಸೂಕ್ತ ಕಾನೂನು ಅಡಿಯಲ್ಲಿ ರಕ್ಷಣೆ ನೀಡುವುದು. ದಯಮಾಡಿ ನೀವು ಇವುಗಳ ಜೊತೆಯಲ್ಲಿ ಬುಡಕಟ್ಟು ಕಾಡುಗೊಲ್ಲರಿಗೆ ಅಗತ್ಯ ಕಾರ್ಯಕ್ರಮಗಳನ್ನು ರೂಪಿಸಿ ನಮ್ಮ ಕಾಡುಗೊಲ್ಲರ ಅಭಿವೃದ್ಧಿಗೆ ಕಾರಣರಾಗಬೇಕೆಂದು ರಾಜ್ಯದ ಸಮಸ್ತ ಕಾಡುಗೊಲ್ಲರ ಪರವಾಗಿ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಒಂದು ಫೋಟೋ. ಏನು ಇದು ಅರ್ಜಿ ಹಾಕಿದ್ರೆ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಯಾರು ಇವರಲ್ಲಿ ಚಿಂತೆ ಪಡುವಂತ ಅವಶ್ಯಕತೆ ಇಲ್ಲ, ನಿಮ್ಮೆಲ್ಲರಿಗೂ ಸಿಗುತ್ತೆ. ಅದರಲ್ಲಿ ಕಾಡುಗೊಲ್ಲ ಅಭಿವೃದ್ಧಿ ನಿಗಮಕ್ಕೆ ಯಾರ್ಯಾರು ಅರ್ಜಿ ಹಾಕಿದ್ದೀರಾ ಪ್ರತಿಯೊಬ್ಬರಿಗೂ 22 ಟ್ಯಾಕ್ಸಿ, 108 ಜನ ನೇರ ಸಾಲ ಮತ್ತು 22 ಜನ 51 ಜನ ಗಂಗಾ ಕಲ್ಯಾಣ. ಯಾರು ಅರ್ಜಿ ಹಾಕಿದ್ರೆ ಎಲ್ರಿಗೂ ಕೊಟ್ಟಿದ್ದಾರೆ. ಇನ್ನ ಗೊಂದಲ ಬೇಡ. ಇವತ್ತು ಈ ಸಭೆ ಇಷ್ಟೊಂದು ಯಶಸ್ವಿಯಾಗಿ ಇವತ್ತು ನಿಜವಾಗ್ಲೂ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಕೆಲವ್ರಿಗೆ ಯಾರಿಗೆ ಕೊಡಲ್ವೋ, ಏನ್ ಮಾಡ್ತಾರೋ, ಯಾರಿಗೆ ಕಡಿಮೆ ಆಗುತ್ತೋ ಅನ್ನೋ ಒಂದು ಆತಂಕ ಇಟ್ಕೊಂಡು ಕೆಲವರು ಬಂದಿದ್ರೆ ಪ್ರತಿಯೊಬ್ಬರಿಗೂ ಸಹ ಇವತ್ತು ಕೊಡುವಂತ ಕೆಲಸ ಮಾಡಿದ್ದಾರೆ. ಇನ್ನ ಈ ಸಭೆ ತುಂಬಾ ಯಶಸ್ವಿಯಾಗಿದೆ. ಭವಿಷ್ಯ
ತಕ್ಕಂಥ ಎಲ್ಲರನ್ನೂ ಕೂಡ ಒಂದು ಸಣ್ಣ ಹಿಡುವಳಿ ಪ್ರಮಾಣ ಪತ್ರ ಮತ್ತೆ ನೀರಾವರಿ ಸೌಲಭ್ಯ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಕಂದಾಯ ಅಧಿಕಾರಿಗಳಿಂದ, ಮತ್ತೆ ಯಾವುದೇ ಸರ್ಕಾರಿ ಕುಟುಂಬದಲ್ಲಿ ಯಾವುದೇ ಸರ್ಕಾರಿ ನೌಕರರು ಇಲ್ಲ ಅನ್ನೋದ್ರ ಬಗ್ಗೆ ಒಂದು ದೃಢೀಕರಣ ಪತ್ರ ಕಂದಾಯ ಇಲಾಖೆ ಅಧಿಕಾರಿಗಳಿಂದ, ಯಾವುದೇ ನೀರಾವರಿ ಸೌಲಭ್ಯ ಇಲ್ಲ ಅಂತ ಮತ್ತೆ ವ್ಯವಸಾಯಗಾರರಾಗಿರ್ತಾರೆ ಅನ್ನೋ ಒಂದು ದೃಢೀಕರಣ ಪತ್ರ ತಂದು ಕೊಡಿ. ಕ್ಯಾಶ್ ಟು ಇನ್ಕಮ್ ಕಾಮನ್ ಆನ್ಲೈನಲ್ಲಿ ಇದೆ, ಅದೊಂದು ಸರ್ಟಿಫಿಕೇಟ್ ತಗೊಂಡು ನೀವು ಬುಧವಾರದ ನಂತರ ನಮ್ಮ ನಂಬರ್ ತಗೊಳ್ಳಿ. ಎಲ್ಲ ನಮ್ಮ ಡಿಸ್ಟಿಕ್ ಆಫೀಸ್ಗೆ, ಶಾರದಾದೇವಿ ನಗರ, ಅಣೆತೋಟ ರಸ್ತೆ, JP school ಪಕ್ಕ, ದೇವರಾಜ ಅರಸು ಅಭಿವೃದ್ಧಿ ನಿಗಮ, ಅಲ್ಲಿ ಭೇಟಿ ಕೊಡಿ. 9036 9036230588.
ನಾವು ಆದಾಯನೇ ಜಾಸ್ತಿ ಆಗಿರೋದು, ಧ್ವನಿ ಆಗಿರೋದ್ರಿಂದಲೇ ಕಾಡುಗೊಲ್ಲರು ಇವತ್ತು ಮನೆಗಿಟ್ಟಿರೋದು. ಅದನ್ನ ನಾನು ಏನೋ ಮಾಡಿ ಏನೋ ಪ್ರಯತ್ನ ಪಟ್ಟು ಈಗೋಸ್ಕರ ಪ್ರಯತ್ನ ಪಟ್ಟಿಲ್ಲ, ಇಲ್ಲಾಂದ್ರೆ ಈ ನಿಗಮ ಈಚೆನೆ ಬರ್ತಿರಲಿಲ್ಲ. ಸೊ ಇದೇನೇ ವ್ಯತ್ಯಾಸ ಇದ್ರೂ ಸರಿಪಡಿಸ್ಕೋಬಹುದು, ಅದೇನು ತೊಂದರೆ ಇಲ್ಲ. ನೀವು ಅದನ್ನು ಕಾಡುವಲ್ಲ ಅಂತ ಸರ್ಟಿಫಿಕೇಟ್ ಕೊಟ್ಟರೆ ಈ ಅಲ್ಲಿ ಹಾಕಿರೋ ಅರ್ಜಿನೂ ಕೂಡ ಇಲ್ಲಿ ಕನ್ಸಿಡರ್ ಮಾಡಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಒಂದು ನೂರಾರು ಅಂತಂದ್ರೆ ಹೆಚ್ಚು ಕಮ್ಮಿ ಎಷ್ಟು ಅಪ್ಲಿಕೇಶನ್ ಬಂದ ನಮಗೆ ಬಂದಿರೋದು? ಎಲ್ಲ ಕನ್ಸಿಡರ್ ಆಗ್ಬೋದು. ಈಗ ಆಯ್ತು, ನೂರಾರು ಅರ್ಜಿ ಹಾಕಿದ್ದಾರೆ, 106 ಜನಕ್ಕೂ ಕೊಡೋಣ. ಗಂಗಾ ಕಲ್ಯಾಣ ವೈಯಕ್ತಿಕವಾದ 50 ಜನ ಹಾಕಿದ್ದಾರೆ, 51 ಜನ, 22 ಜನ, 22 ಜನ.
ಮೈನಲ್ಲೂ ಎಲ್ಲ ಅಂಕಿತ ನಿಮ್ಮಿಂದಲೇ ನಿಗಮ ಆಗಿದ್ದು, ನಿಮ್ಮಿಂದಲೇ ಫಸ್ಟ್ ನಮ್ಮ ತಾಲೂಕಿಗೆ ಆಗಿರೋದು. ಸಮುದಾಯ ಭವನದಲ್ಲಿ ಡಬಲ್ ಡಬಲ್ ಡಬಲ್.
ಮೈನಸ್ ಮಾಡೋದು ಬೇಡ, ಒಂದು ಕ್ಲಿಯರ್ ಮಾಡಿ.
ಈ ತರ ಸೆಲೆಕ್ಷನ್ ಆಗಿರೋದು ಬಹುಶಃ
ಅದನ್ನ ನಾವು ಆಗಲೇ ಸರ್, that is Jayachandra ಅಂತ.
ಈ ಸಾರಥಿ ಟ್ಯಾಕ್ಸಿಗಳಿಗೆ 63 ಜನಕ್ಕೆ ಅವಕಾಶ ಇದೆ. ಅದರಲ್ಲಿ ಸಿರಾಕ್ ನಿಗದಿಯಾಗಿರೋದು ಎಷ್ಟು ಅಂದ್ರೆ ಸಾಲ ಯೋಜನೆಗೆ 106 ಜನ, 106 ಜನಕ್ಕೆ, 106 ಜನಕ್ಕೆ ಯಾರ್ಯಾರು ಅರ್ಜಿ ಹಾಕಿದಾರೆ ಅವೆಲ್ಲದೂ ಕನ್ಸಿಡರ್ ಆಗ್ತದೆ. ಆಮೇಲೆ ವೈಯಕ್ತಿಕವಾದಂಥ ಗಂಗಾ ಕಲ್ಯಾಣಕ್ಕೆ ಹಾಕಿರೋದು 51 ಜನಕ್ಕಿರೋದು. 51 ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಹೈಯೆಸ್ಟ್ ಕೊಟ್ಟಿರೋದು ಸಿರಾ ತಾಲೂಕು. 51 ಜನಕ್ಕೂ ಅದನ್ನು ಕನ್ಸಿಡರ್ ಮಾಡ್ಬೋದು. ಸಾರಥಿ ಯೋಜನೆ ಅದೇ ಟ್ಯಾಕ್ಸಿದು, ಅದು 63 ಜನಕ್ಕಿರೋದು, ಸಿರಾಕ್ 22 ಜನಕ್ಕೆ ನಿಗದಿ ಆಗಿದೆ. ನಾನು ಯಾಕೆ ನಿಮ್ಮ ಹತ್ರ ಹೇಳ್ತಿದ್ದೀನಿ ಅಂತಂದ್ರೆ, ಈ ಗೊಲ್ಲ ಅಂತಕ್ಕಂಥದ್ದನ್ನ ಕಾಡುಗೊಲ್ಲ ಅಂತ ಸರ್ಟಿಫಿಕೇಟ್ ನೀವು ಮಾಡಿಕೊಟ್ರೆ, ನಾನು ಅರೆ ಅಲೆಮಾರಿ ನಿಗಮದಲ್ಲಿ ಅವರ ಅಧ್ಯಕ್ಷರಿಗೆ ಅವೆಲ್ಲ ವಾಪಸ್ ಹಾಕಿ, ನಮಗೆ ನಿಮಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಹಾಕಿಸಿ, ಇದರಲ್ಲಿ ಎಲ್ಲರೂ ಕೂಡ ಸೆಲೆಕ್ಷನ್ ಆಗ್ತಾರೆ ಅಂತ ತಿಳ್ಕೊಬೇಡಿ. ಸಿರಾದಲ್ಲಿ ಇರೋರು ಎಲ್ಲರೂ ಸೆಲೆಕ್ಷನ್ ಆಗ್ತಾರೆ, ಬೇರೆಯವರು ಅದೇ ರೀತಿಯಾಗಿ ಪ್ರಯತ್ನ ಪಟ್ಟು ತಗೊಳೋದಿಲ್ಲ. ಅದರಿಂದ ಎಲ್ಲೋ ಒಂದ್ ಕಡೆ ಗೌರ್ಮೆಂಟ್ ಗ್ರಾಂಟ್ಸು ಲ್ಯಾಪ್ಸ್ ಆಗಬಾರ್ದು. ಅದಕ್ಕೆ ನಾನೇನ್ ಮಾಡ್ತೀನಿ, ಇದನ್ನು ಕೂಡ ಕನ್ವರ್ಟ್ ಮಾಡಿ ಕೊಡ್ಸೋಕೆ ಪ್ರಯತ್ನ ಪಡ್ತೀನಿ. ನಾನು ಹೇಳಿದ ಅರ್ಥ ಆಗ್ತಿಲ್ಲ.
ನೋಡಿ, ಕರ್ನಾಟಕ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮಕ್ಕೆ ಗೊಲ್ಲ ಸರ್ಟಿಫಿಕೇಟ್ ಇಟ್ಕೊಂಡು ಅಪ್ಲಿಕೇಶನ್ ಹಾಕಿರ್ತೀರಾ. ಆ ಟೈಮಲ್ಲಿ ಹಾಕಿರೋದನ್ನ ಕಾಡು ಗೊಲ್ಲದಕ್ಕೆ ಇದ್ರಲ್ಲಿ ಕನ್ಸಿಡರ್ ಮಾಡೋದಕ್ಕೆ ಬರೋದಿಲ್ಲ ಅದು. ಈಗ ಅದು ಅಲೆಮಾರಿ ನಿಗಮದಲ್ಲೇ ಇರುತ್ತೆ. ಕಾಡುಗೊಲ್ಲ ಅಂತ ಸರ್ಟಿಫಿಕೇಟ್ ಮಾಡ್ಕೊಂಡಿದ್ರೆ ಅದಕ್ಕೆ ಮತ್ತೆ ಮೇ ಜೂನ್ ಅಲ್ಲಿ ಕಾಲ್ ಮಾಡ್ತೀವಲ್ಲ, ಅವಾಗ ಅಪ್ಲಿಕೇಶನ್ ಹಾಕ್ಬಿಟ್ಟು ಅದನ್ನ ಸೌಲಭ್ಯ ಪಡೆದಕ್ಕೆ ಅವಕಾಶ ಇರುತ್ತೆ. ಈಗ ಅಲೆಮಾರಿ ಅಭಿವೃದ್ಧಿ ನಿಗಮದಲ್ಲಿ ಇದ್ರೆ ಅದು ಸಪರೇಟ್, ಅದು ಗೊಲ್ಲ ಇದ್ರೆ, ಕಾಡುಗೊಲ್ಲ ಸರ್ಟಿಫಿಕೇಟ್ ಇದ್ರೆ ಮಾಡಿಸ್ಕೊಂಡಿದ್ರೆ ನೀವೀಗ ಅದನ್ನ ಮತ್ತೆ ಮೇ ಅಥವಾ ಜೂನ್ ಅಲ್ಲಿ ಮತ್ತೆ ಕಾಲ ಆಗುತ್ತೆ, ಅವಾಗ ಮತ್ತೆ ನೀವು ಅಪ್ಲಿಕೇಶನ್ ಅದ್ರಲ್ಲಿ ಹಾಕ್ಬೇಕು. ಈಗ ಅದರಲ್ಲೂ ಕೂಡ ಹೆಚ್ಚಾಗಿ ಇನ್ನೊಂದೇನು ಅಂತಂದ್ರೆ, ಈಗ ಅಟ್ಲೀಸ್ಟ್ ಇದ್ರೂ ಕಮ್ಮಿನೇ ಅರ್ಜಿ. ಶೈಕ್ಷಣಿಕ ಸಾಲ ಯೋಜನೆ, ಅರಿವು ಶೈಕ್ಷಣಿಕ ಸಾಲ ಯೋಜನೆ ಅನ್ನೋದಕ್ಕೆ ಅರ್ಜಿಗಳು ಬಹಳ ಸಂಖ್ಯೆ ಇಡೀ ಜಿಲ್ಲೆಗೆ ಮೂರೇ ಅರ್ಜಿ ಬಂದಿರೋದು, ಇಡೀ ಜಿಲ್ಲೆಗೆ ಮೂರೇ. ಈಗ ಅಂದ್ರೆ ಇಂಜಿನಿಯರಿಂಗ್ ಮಾಡಿದ್ರು ನಮ್ಮಲ್ಲಿ ಕೊಡ್ತೀವಿ ಗೌರ್ಮೆಂಟ್ ಸೀಟಲ್ಲಿ, BSc agriculture, BSc horticulture, MBA, MCA ಅಥವಾ ಇಂಜಿನಿಯರಿಂಗ್ ಮೆಡಿಕಲ್ ಆಗಿರ್ಬೋದು, BSc nursing ಆಗಿರ್ಬೋದು, ಫಾರ್ಮಸಿ ಆಗಿರ್ಬೋದು, ಇದು ಯಾವುದೇ ಆದ್ರೂ ಕೂಡ CET through ಹೋಗೋಂಥವಕ್ಕೆಲ್ಲ MSW ಆಗಿರ್ಬೋದು, ಇದು ಯಾವುದೇ ವಿದ್ಯಾಭ್ಯಾಸ ಮಾಡಿದ್ರು ಕೂಡ ನಮ್ಮಲ್ಲಿ ವರ್ಷಕ್ಕೆ 1 ಲಕ್ಷದಂಗೆ, ಎಷ್ಟು ವರ್ಷ, 3 ವರ್ಷದ ಕೋರ್ಸ್ ಇದ್ರೆ 3 ವರ್ಷಕ್ಕೆ 3 ಲಕ್ಷದಂಗೆ 2% ಬಡ್ಡಿ ಆಧಾರದಲ್ಲಿ, ವರ್ಷಕ್ಕೆ 2% ಬಡ್ಡಿ ಆಧಾರದಲ್ಲಿ ನಾವು ಕೊಡ್ತೀವಿ ಅದನ್ನ. ಅವರು ಅದನ್ನ ಶೈಕ್ಷಣಿಕ ಕಂಪ್ಲೀಟ್ ಅವ್ರ ಎಜುಕೇಶನ್ ಮುಗಿದ ಮೇಲೆ ಕಂತುಗಳನ್ನ ಕಟ್ಟೋದು. ಅವರು ಯಾವುದೇ ಮಾರ್ಟ್ಗೇಜ್ ಮಾಡಲ್ಲ, ಏನೂ ಇಲ್ಲ. ಜಸ್ಟ್ ನಮ್ಗೆ ಕೊಡಬೇಕಾಗಿರೋದು ಅವ್ರದೊಂದು ಕ್ಯಾಶ್ ಟು ಇನ್ಕಮ್ ಅಷ್ಟೇ.
ಎಲ್ಲ ಒಂದು ಜನಾಂಗದ ಏನು ಸರ್ಟಿಫಿಕೇಟ್ ಇರುತ್ತಲ್ಲ, ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಅರಿವು ಶೈಕ್ಷಣಿಕ ಸಾಲ ಯೋಜನೆ ಅಂತ ಈಗಲೂ ಕೂಡ ಓಪನ್ ಇದೆ. ಅದನ್ನ ಅರಿವು ಎಜುಕೇಶನ್ ಹಾಕೋದಕ್ಕಾದ್ರೆ, ಅರಿವು ಶೈಕ್ಷಣಿಕ ಸಾಲ ಯೋಜನೆಗೆ ಅಪ್ಲಿಕೇಶನ್ ಹಾಕೋದಾದ್ರೆ ಈಗಲೂ ಕೂಡ ಓಪನ್ ಇದೆ. ಈ ಅರ್ಜಿ ಸಲ್ಲಿಸಿರ್ಬೇಕು ಆಲ್ರೆಡಿ ಅವರು. 2 ಎಕರೆ ಮೇಲೆ 5 ಎಕರೆ ಒಳಗಡೆ ಇರಬೇಕು. ಮತ್ತೆ ಈ ಹಿಂದೆ ಸೌಲಭ್ಯ ಪಡೆದಿರಬಾರ್ದು ನಮ್ಮ ನಿಗಮದಿಂದ, ಯಾವುದೇ ಅಲೆಮಾರಿ ನಿಗಮದಿಂದ ಆಗಿರ್ಬೋದು, ದೇವರಾಜ ಅರಸು ಅಭಿವೃದ್ಧಿ ನಿಗಮದಿಂದ ಆಗಿರ್ಬೋದು, ಸೌಲಭ್ಯ
ಅದು ಪಾಯಿಂಟ್ ಸರ್. ಈಗ ಅಲೆಮಾರಿ ನಿಗಮ ಇದೆಯಲ್ಲ, ಕೆಲವರು ಅದಕ್ಕೆ ಅರ್ಜಿ ಹಾಕೊಂಡು ಕೆಲವ್ರಿಗೆ ಆಗ್ದಲೇ ಇರೋರ್ಗೆ ಇದರಲ್ಲಿ ಈ ನಿಗಮದಲ್ಲಿ ಸೇರೋ ಚಾನ್ಸಸ್ ಇದೆಯಾ?
ಸರ್. ಅರ್ಜಿ ಇದೆ ಸರ್, ಈಗ ಕಾಡುಗೊಲ್ಲ ಅರ್ಜಿ ಹಾಕಿದ್ರೆ
ಮಾಡ್ಕೊಡ್ಬೇಕು. ಯಾಕಂದ್ರೆ ಅಂತವ್ರು ಇಬ್ರು ಜನ ಇದ್ದಾರೆ.
ಅರ್ಜಿ ಹಾಕಿದ್ರೆ.
ಅರ್ಜಿ ಹಾಕಿದ್ರೆ ಆಗುತ್ತೆ.
ಹಾಕಿದ್ದಾರೆ. ಹಾಕಿದವ್ರನ್ನ ವಿಚಾರಣೆ ಮಾಡಿದಾಗ ಒಂದ್ ಮೂರ್ನಾಲ್ಕು ಜನ ಅಲೆಮಾರಿದ್ರಲ್ಲಿ ಹಾಕಿದ್ದಾರೆ.
ದೇವರಾಜ ಅರಸು ನಿಗಮನೂ ಇದೆ, ಕನ್ಫ್ಯೂಸ್ ಆಗೋದು ಬೇಡ.